ಕರ್ನಾಟಕದ ಇತಿಹಾಸದಲ್ಲಿ ಅತ್ಯಂತ ಪ್ರಾಚೀನವಾದಂಥ ನಗರ ಯಾವುದಾದ್ರೂ ಇದ್ದರೆ ಅದು ಈ ಬನವಾಸಿ ಅಥವಾ ವೈಜಯಂತಿ ಅಂತ ಕರಿತೀವಿ. ಇಲ್ಲ ಇಲ್ಲ, ಇದು ಕೂಡ ಕದಂಬರ ಪೂರ್ವದಲ್ಲಿ ಇದ್ದಂಥ ದೇವಾಲಯ ಇದು.
ಪೂರ್ವದಲ್ಲೇ ಇದ್ದಿದ್ದು. ಇಲ್ಲ, ಕಾಣಿಸ್ತಾ ಇದೆ.
ಹಾಂ, ಅದೇ ಒಂದೇ ಕಣ್ಣು ಕಾಣುತ್ತೆ ಕರೆಕ್ಟಾಗಿ. ಈ ಕಿಂಡಿಯಿಂದ ಅದು ಪಾರ್ವತಿ ನೋಡ್ತಾರೆ.
ಸರ್, ನೀವು ನಿಂತ್ಕೊಳ್ಳಿ, ಶೂಟ್ ಮಾಡಿ ಕಾಣುತ್ತಾ
ಹಾ, ಹೌದು ಹೌದು ಹೌದು. ಹೇಗೆ ಕಟ್ಟಿದ್ದಾರೆ ಸರ್ ಕನ್ಸ್ಟ್ರಕ್ಷನ್ ಆಗಿರ್ಬೋದು.
ನೋಡಿ, ಅದೇ ವಿಶೇಷ ಅದು ಅಲ್ಲ.
ವಾವ್, ವಾವ್.
ಸೋದೆ ಅರಸು ದೇವರ ಕಲ್ಯಾಣೋತ್ಸವಕ್ಕೋಸ್ಕರ ಮಾಡಿಕೊಟ್ಟಂಥ ಕಲ್ಲಿನ ಮಂಚಿದು. ಸದಾಶಿವರಾಯ, ಸೋದೆ ದೊರೆ ಸದಾಶಿವರಾಯ ಈ ಇವರಿಗೆ ಮಧುಕೇಶ್ವರ ದೇವರಿಗೋಸ್ಕರ ಆತ ಏನು ತೀರ ಹೇಳ್ತೀವಿ ಎಲ್ಲವನ್ನೂ ಸೇರಿಕೊಂಡು ಅಪ್ ಟು ಹೆಚ್ಚು ಕಮ್ಮಿ ಇವತ್ತಿನ ಗದಗಿನವರೆಗಿನ ಪ್ರದೇಶ ಏನಿದೆ ಅವೆಲ್ಲವನ್ನು ಕೂಡ ಕದಂಬರು ಆಳ್ವಿಕೆ ಮಾಡ್ತಾಯಿದ್ರು. ಈ ಲಿಂಗ ಏನಿದೆ ಜೇನಿನ ಒಂದು ರೂಪದಲ್ಲಿದೆ ಅಂತ. ಈಗ ನಾವು ಕದಂಬರ ರಾಜಧಾನಿಯಾದಂತಹ ಬನವಾಸಿಯಲ್ಲಿದ್ದೀವಿ. ಇದು ಹಿಂದೆ ವೈಜಯಂತಿ ಅನ್ನೋ ಹೆಸರಿನಿಂದ ಪ್ರಸಿದ್ಧವಾಗಿತ್ತು. ಹಾಗಾಗಿ ಅವ್ರನ್ನ ಬನವಾಸಿ ಕದಂಬರು ಅಂತ ಕೂಡ ಅಂತಾರೆ, ಅಥವಾ ವೈಜಯಂತಿಯ ಕದಂಬರು ಕೂಡ ಅಂತ ಅಂತಾರೆ. ಸೊ ಈ ಪ್ರದೇಶ ಏನಿದೆ ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಅತ್ಯಂತ ಪ್ರಾಚೀನವಾದಂಥ ನಗರ ಇದು. ನಮಗೆ ಕ್ರಿಸ್ತ ಪೂರ್ವದಿಂದಲೂ ಕೂಡ ಈ ಊರಿನ ಉಲ್ಲೇಖ ನಮಗೆ ಸಿಗುತ್ತೆ. ಮೌರ್ಯರ ಕಾಲದಲ್ಲೂ ಕೂಡ ಈ ಪ್ರದೇಶ ಇದ್ದಿತ್ತು. 1ನೇ ಶತಮಾನದಲ್ಲಿ ಗ್ರೀಕ್ ಇತಿಹಾಸಕಾರ ಟಾಲಮಿ ಅಂತ ಅವನು ಜಿಯೋಗ್ರಫಿ ಬರೆದಿದ್ದಾನೆ, ಅದರಲ್ಲೂ ಕೂಡ ಇದನ್ನು ಬನೌಸಿ ಅಂತ ಬರೆದಿದ್ದಾನೆ. ಆಮೇಲೆ ಚೀನಿ ಪ್ರವಾಸಿಗ ಹುಯನ್ ಸಾಂಗ್ 4-5ನೇ ಶತಮಾನದಲ್ಲಿ ಇಲ್ಲಿ ಬಂದ, ಅವನು ಕೂಡ ಈ ಊರಿನ ಉಲ್ಲೇಖ ಮಾಡ್ತಾ ಇಲ್ಲಿ ಸುಮಾರು 10,000ಕ್ಕೂ ಹೆಚ್ಚು ಬೌದ್ಧ ಭಿಕ್ಷುಗಳು ವಾಸ ಮಾಡ್ತಾಯಿದ್ರು, ಮತ್ತು ಬೌದ್ಧ ಸ್ತೂಪ ಕೂಡ ಇತ್ತು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಕರ್ನಾಟಕದ ಇತಿಹಾಸದಲ್ಲಿ ಅತ್ಯಂತ ಪ್ರಾಚೀನವಾದಂಥ ನಗರ ಯಾವುದಾದ್ರೂ ಇದ್ದರೆ ಅದು ಈ ಬನವಾಸಿ ಅಥವಾ ವೈಜಯಂತಿ ಅಂತ ಕರಿತೀವಿ. ನಾನೇನು ತಳಗುಂದದಲ್ಲಿ ಮಯೂರವರ್ಮನ ಇತಿಹಾಸ ಹೇಳಿದೆ, ಆತ ಅಲ್ಲಿ ಹುಟ್ಟಿ ಅದು ಅವನ ಜನ್ಮಭೂಮಿ ಆದರೆ ಇದು ಆತನ ಕರ್ಮಭೂಮಿ ವೈಜಯಂತಿ ಅಥವಾ ಬನವಾಸಿ.
ಆದರೆ ಬನವಾಸಿ ಬ್ಯೂಟಿ ಏನು ಸರ್, ಬನವಾಸಿ ನೇಚರ್ ಏನು ಅಷ್ಟೊಂದು ಚೆನ್ನಾಗಿತ್ತ ಬನವಾಸಿ?
ಇಲ್ಲಿ ಅಂದರೆ ಬನವಾಸಿ ಬಗ್ಗೆ ಹೇಳಿದ ಆರಂಕುಶ ಬಿಟ್ಟಳಂ ನೆನವದೆನ್ನ ಮನವಂ ಬನವಾಸಿ ದೇಶಂ ಅಂತ ಪಂಪ ಹೇಳಿದ್ದಾನೆ. ಅಂದರೆ ಆಗಿನ ಕಾಲದಿಂದಲೂ ಕೂಡ ಅಷ್ಟು ಸಂಪದ್ಭರಿತವಾದಂಥ ಪ್ರದೇಶವಾಗಿದೆ. ನಾನು ನಿಮಗೆ ಮೊದಲೇ ಹೇಳಿದೆ, ಕ್ರಿಸ್ತ ಪೂರ್ವದಿಂದ ಅಸ್ತಿತ್ವದಲ್ಲಿತ್ತು ಅಂದಮೇಲೆ ಸ್ವಾಭಾವಿಕವಾಗಿ ಒಂದು ಸಂಪದ್ಭರಿತವಾದ ಇತ್ತು. ಮತ್ತು ಇದು ಜೊತೆ ಹೆಚ್ಚು ಕಡಿಮೆ ನಮಗೆ ಈ ಪಶ್ಚಿಮ ಘಟ್ಟಗಳ ಪರ್ವತ ಶ್ರೇಣಿಯಲ್ಲಿ ಇರುವಂಥ ಒಂದು ಪ್ರದೇಶವಾಗಿದ್ದರಿಂದ ನೈಸರ್ಗಿಕವಾಗಿಯೇ ಕೂಡ ಇದು ಸಂಪದ್ಭರಿತವಾಗಿತ್ತು. ಹಾಗಾಗಿ ಮರದುಂಬಿ ಎಲ್ಲವನ್ನೂ ಕೂಡ ಆಕರ್ಷಣೆ ಮಾಡ್ತಾ ಇತ್ತು. ಹಾಗೆ ಪಂಪನ್ನು ಆಕರ್ಷಣೆ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ?
ಹೌದು. ಅದ್ರ ಜೊತೆಗೆ ಮಯೂರವರ್ಮ ತನ್ನ ಸಾಮ್ರಾಜ್ಯನ ಬನವಾಸಿಲಿ ವಿಸ್ತರಿಸಿದ್ದು ಹೇಗೆ ಸರ್? ಅಲ್ಲಿಂದ ಬಂದಾಯಿತು.
ಈ ಮಯೂರನಿಗೆ ಸಂಬಂಧಪಟ್ಟಂಥ ಮತ್ತೊಂದು ಶಾಸನ ನಮಗೆ ಸಿಗುತ್ತೆ ಚಿತ್ರದುರ್ಗದಲ್ಲಿ.
ಚಂದ್ರವಳ್ಳಿ ಅಂತ. ಸೊ ಅಲ್ಲಿ ಆತ ದಕ್ಷಿಣದ ಕೆಲವು ಬಾಣರು, ಬೃಹತ್ ಬಾಣರು ಮುಂತಾದವನ್ನು ಸೋಲಿಸ್ದ, ಅಂದರೆ ತನ್ನ ಸಾಮ್ರಾಜ್ಯ ವಿಸ್ತರಣೆ ಮಾಡ್ದ ಅಂತ. ಆದರೆ ಒಂದು ಹಂತದಲ್ಲಿ ನಾವು ಕದಂಬರ ಇತಿಹಾಸವನ್ನು ನೋಡ್ತಾ ಹೋದಾಗ ಇಂದಿನ ಕರ್ನಾಟಕದ ಬಹುತೇಕ ಮುಕ್ಕಾಲು ಭಾಗ ಪ್ರದೇಶ, ಇವತ್ತಿನ ಕರಾವಳಿ ಏನು ತೀರ ಹೇಳ್ತೀವೋ ಎಲ್ಲವನ್ನೂ ಸೇರಿಕೊಂಡು ಅಪ್ ಟು ಹೆಚ್ಚು ಕಮ್ಮಿ ಇವತ್ತಿನ ಗದಗಿನವರೆಗಿನ ಪ್ರದೇಶ ಏನಿದೆ ಅವೆಲ್ಲವನ್ನು ಕೂಡ ಕದಂಬರು ಆಳ್ವಿಕೆ ಮಾಡ್ತಾಯಿದ್ರು ಆಗಿನ ಕಾಲದಲ್ಲಿ. ದಕ್ಷಿಣಕ್ಕೆ ಹೋದಾಗ ಮಾತ್ರ ಅವರು ಪಲ್ಲವರು, ಏನು ತಮಿಳುನಾಡಿನ ಪಲ್ಲವರು ಆ ಪ್ರದೇಶವನ್ನು, ಇನ್ನೊಂದು ಕಡೆ ಗಂಗರು ತಮ್ಮ ಪ್ರದೇಶನ ಅವರು ಆಳ್ವಿಕೆ ಮಾಡ್ತಾಯಿದ್ರು.
ಓಕೆ, ಇಲ್ಲಿ ಬನವಾಸಿಲಿ ಅರಮನೆ ಅಥವಾ ಅರಮನೆ ಕುರುಹುಗಳು, ರಾಜವಂಶಸ್ಥರಿಗೆ ಸಂಬಂಧಪಟ್ಟಂತ ವಸ್ತುಗಳು ಏನಾದರೂ ನೋಡ್ಬೋದಾ?
ಸೊ ಇಲ್ಲಿ ಏನಾಗಿದೆ ಅಂದರೆ ಸಾಕಷ್ಟು ನಮ್ಮ ಭಾರತೀಯ ಪುರಾತತ್ವ ಇಲಾಖೆ ಸಾಕಷ್ಟು ಕಡೆ ಉತ್ಖನನವನ್ನು ಮಾಡಿದೆ, ಎಕ್ಸ್ಕವೇಷನ್ಸ್ ಮಾಡಿದೆ. ಅಂದರೆ ಯಾವುದು ಕೂಡ ವಿಸ್ತೃತವಾದ ಉತ್ಖನನ ಅಲ್ಲ. ಸೊ ಎಲ್ಲ ಕಡೆ ಉತ್ಖನನ ಮಾಡಿದಾಗ ಅವರಿಗೆ ಈ ಕದಂಬರ ಕಾಲ ಸಾಕಷ್ಟು ವಸ್ತುಗಳು ಸಿಕ್ಕಿವೆ. ಒಂದು ಕಡೆ ಇಲ್ಲಿ ಎಸ್ ಎಸ್ ಒಡೆಯರ್ ಅಂತ ಬರ್ತಾರೆ, ಅವ್ರ ಮನೆ ಹಿಂಭಾಗದಲ್ಲಿ ಉತ್ಖನನ ಮಾಡಿದಾಗ ನಮಗೆ ಇಟ್ಟಿಗೆ ಸಾಲುಗಳು, ಚೌಕಟ್ಟುಗಳು ಗುಡ್ನಾಪುರದಿಂದ ಆ ಥರ ಸಿಕ್ಕಿದೆ. ಅದರ ಆಧಾರದ ಮೇಲೆ ಪ್ರಾಯಶಃ ಅರಮನೆ ಅವಶೇಷ ಅಲ್ಲಿತ್ತು ಅಂತ. ಇನ್ನು ಇಲ್ಲಿಂದ ಸುಮಾರು ಒಂದು 100-200 ಮೀಟ್ರ್ ಅಷ್ಟೇ, ಹೆಚ್ಚಿಗೆ ದೂರ ಏನಿಲ್ಲ.
ಇಲ್ಲಿಂದ ಎಷ್ಟು ದೂರ ಆಗ್ಬೋದು ಸರ್ ಅದು? ಅದನ್ನ ಇವಾಗ ಆಸ್ it is ಅದೇ ರೀತಿ ನೋಡ್ಬೋದಾ?
ಇಲ್ಲ ಇಲ್ಲ ಇಲ್ಲ, ಎಲ್ಲ ಮುಚ್ಚಿ ಹೋಗಿರುತ್ತೆ. ಇದೇ ಉತ್ಖನನ ಮಾಡಿದಾಗ ಎಲ್ಲವೂ ಕೂಡ ಮುಚ್ಚಿ ಹೋಗಿರುತ್ತೆ. ಆಮೇಲೆ ಎಲ್ಲವೂ ಕೂಡ ಬನವಾಸಿಯ ಸುತ್ತಮುತ್ತಲು ಸಾಕಷ್ಟು ಕಡೆ ಉತ್ಖನನ ಮಾಡಿದೆ. ಆಮೇಲೆ ಶೇಷಾದ್ರಿ ಅಂತ ಹೇಳ್ಬಿಟ್ಟು ಕರ್ನಾಟಕ ಸರ್ಕಾರದ ಪುರಾತತ್ವ ಇಲಾಖೆಯವರು ಅವರು ಅಶೋಕನ ಸ್ತೂಪದ ಜಾಗವನ್ನು ಉತ್ಖನನ ಮಾಡಿದ್ದಾರೆ. ಅಲ್ಲಿ ಒಂದು ಗಜಪೃಷ್ಠ ಆಕಾರದ ಒಂದು ದೇವಾಲಯ ಸಿಕ್ಕಿದೆ. ಅಂದರೆ ಕದಂಬರಕ್ಕಿಂತ ಮುಂಚೆ ಕೂಡ ಈ ನಗರ ವೈಭವದಿಂದ ಅಸ್ತಿತ್ವದಲ್ಲಿತ್ತು ಅನ್ನೋದು ಸ್ಪಷ್ಟವಾಗಿ ನಮಗೆ ಅಲ್ಲಿ ಗೊತ್ತಾಗತ್ತೆ.
ಇವಾಗ ಕನ್ನಡದ ಮೊಟ್ಟ ಮೊದಲ ರಾಜಧಾನಿ ಬನವಾಸಿ. ಬನವಾಸಿಲಿ ಒಂದು ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ರೆ ಅಲ್ಲಿ ಅರಮನೆ ಎಲ್ಲ ಇರ್ಬೋದು ಅಂತ ನಮ್ಮ ಕನ್ನಡಿಗರಿಗೆ ಒಂದು ಕಲ್ಪನೆ ಇರುತ್ತೆ. ಆಸ್ it is ಅದು ಅದೇ ರೀತಿ ಇದ್ದಿದ್ದು, ಯಾಕೆಂದ್ರೆ ಆಡಳಿತ ವ್ಯವಸ್ಥೆಯಿಂದ ಅದೇ ರೀತಿ ಇದು ಮಾಡ್ಕೊಂಡಿದ್ದು. ನೀವು ಉತ್ಖನನ ಮಾಡ್ದಿಲ್ಲೇನೋ ಒಡೆಯರ ಮನೆ ಹಿಂಭಾಗ ಅಂತ ಹೇಳಿದ್ರಲ್ಲ, ಅದು ನಿಮ್ಮ ಉತ್ಖನನದ ಪ್ರಕಾರ ಅದು ಅರಮನೆ ಆಗಿತ್ತು ಅಂತ ಹೇಳ್ಬೋದಾ ಹೇಗೆ?
ಒಂದು ವಿಷಯ ಇಲ್ಲಿ ಏನಾಗುತ್ತೆ ಅಂದರೆ, ಯಾವುದೇ ಒಂದು ಸಂಸ್ಕೃತಿಯ ಅರಮನೆ ಅಸ್ತಿತ್ವದಲ್ಲಿ ಇದ್ದು ನಮ್ಮ ಕಣ್ಣಿಗೆ ಕಾಣಬೇಕು ಅಂದರೆ ಪಾರಂಪರಿಕವಾಗಿ ಅಲ್ಲಿ ಜನವಸತಿ ಇರಬೇಕು, ಅವ್ರ ಅಸ್ತಿತ್ವ ಇರಬೇಕಾಗತ್ತೆ. ಉದಾಹರಣೆಗೆ ಮೈಸೂರು ಅರಮನೆ ಹೇಳ್ತೀರ, 1336ರಲ್ಲಿ 1399ರ ಮೈಸೂರು ಒಡೆಯರು ಸ್ಥಾಪನೆ ಆಯಿತು ಅಂದರೆ ಇವತ್ತಿನವರೆಗೆ ಅಲ್ಲಿ ಆ ವಂಶ ನಡ್ಕೊಂಡು ಬರ್ತಾ ಇದೆ. ಸೊ ಯಾವುದೇ ಒಂದು ಕಾಲದಲ್ಲಿ ಅದು ನಿಂತೋಯ್ತು ಅಂದರೆ ಏನಾಗುತ್ತೆ ಅಂದರೆ ಅದು ನೋಡ್ಕೊಳ್ಳಿಕ್ಕೆ ಯಾರೂ ಇರಲ್ಲ, ಅದು ಏನಾಗುತ್ತೆ ಅವಶೇಷವಾಗಿ ಮಾರ್ಪಡುತ್ತೆ. ಸೊ ಇದು ನಾನು 1000 ವರ್ಷಗಳ ಹಿಂದೆ ನಡೆದಂಥ ಒಂದು ಘಟನೆ ಆಗಿದ್ದ ನಂತರ ಯಾರೂ ಅದು ದಾತಿಕರು ಇಲ್ಲದಿದ್ದಾಗ ಏನಾಗುತ್ತೆ, ಯಾರು ನೋಡಲಿಕ್ಕಿರಲ್ಲ, ದಿಕ್ಕು ಯಾರೂ ಇರಲ್ಲ, ಅದು ನಾಶವಾಗುತ್ತೆ. ಈ ನಮಗೆ ಒಂದು ಮೌಂಡ್ ರೂಪದಲ್ಲಿ ಏನೋ ಸಿಗುತ್ತೆ, ಉತ್ಕರಣ ಮಾಡಿದಾಗ ಅದರ ಫೌಂಡೇಶನ್ ಅದು ಇದು ಸಿಕ್ಕ ಅದರ ಆಧಾರದ ಮೇಲೆ ನಾವು ಇತಿಹಾಸವನ್ನು ರಚನೆ ಮಾಡ್ತೀವಿ.
ಇವಾಗ ಅರಮನೆ ಮತ್ತೆ ಒಂದು ರಾಜಧಾನಿ ಅಂದ್ರೆ ಕೋಟೆ ಇರುತ್ತೆ, ರಕ್ಷಣೆಗೆ ಒಂದು ಕವಚವಾಗಿ, ಆ ರೀತಿಯಾಗಿ ಇಲ್ಲಿ ಏನಾದ್ರೂ ನೋಡ್ಬೋದು ಸರ್ ಬನವಾಸಿಲಿ?
ಎಸ್, ಹೌದು, ಖಂಡಿತವಾಗಿ ಬನವಾಸಿಲಿ ಕರ್ನಾಟಕದಲ್ಲಿ ಅತಿ ಪ್ರಾಚೀನವಾಗಿ ಕಟ್ಟಿದಂಥ ಕೋಟೆ ಅವಶೇಷ ಇವತ್ತಿಗೂ ಇದೆ.
ಎಲ್ಲಿದೆ ಸರ್?
ಕೋಟೆ ಅಂದ ತಕ್ಷಣ ನಾವು ಚಿತ್ರದುರ್ಗ ಕೋಟೆ ಆಗಲಿ, ರಾಜಸ್ಥಾನದ ಅಂಬೇರ್ ಕೋರ್ಟ್ ಆಗಲಿ, ಜೈಪುರ್ ಫೋರ್ಟ್ ಆಗಲಿ, ಅದನ್ನು ಕಲ್ಪನೆ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಇಲ್ಲೂ ಕೂಡ ಜಂಬಿಟ್ಟಿಗೆಯಿಂದ ಕಟ್ಟಿದಂಥ ಕೋಟೆ ಗೋಡೆಗಳ ಅವಶೇಷ ಇವತ್ತಿಗೂ ಸಿಗುತ್ತೆ, ಇವತ್ತಿಗೂ ಇದೆ ಅಲ್ಲಿ.
ಓ, ಇವಾಗ ನೋಡ್ಬೋದು ನಾವು. ಹಾಗಾದ್ರೆ ನಮ್ಮ ತೋರಿಸ್ಬೋದು.
ತೋರಿಸ್ಬೋದು. ಜೊತೆಗೆ ಆ ಕೋಟೆ ಗೋಡೆಗಳು, ಅದರ ಪಕ್ಕದಲ್ಲಿ ಕಂದಕ, ಕೋಟೆ ಹತ್ರ ಮತ್ತು ಕಂದಕ ಬರುತ್ತೆ, ಕಂದಕದ ನಂತರ ಊರು ಶುರುವಾಗುತ್ತೆ. ಅವೆಲ್ಲವೂ ಕೂಡ ಇವತ್ತಿಗೂ ಕೂಡ ನಾವು ಇಲ್ಲಿ ಕಾಣ್ಬೋದು.
ಇದು ಯಾವ ಬೀದಿ ಸರ್ ನಾವು ಬನವಾಸಿಲಿ?
ಇದನ್ನು ನಾವು ರಥಬೀದಿ ಅಂತ ಹೇಳ್ತೀವಿ. ಸೊ ನಮ್ಮ ಎದುರಿಗೆ ಕಾಣ್ತಾ ಇದೆ ಬನವಾಸಿಯ ಕದಂಬರ ಆರಾಧ್ಯ ದೈವ, ವೈಜಯಂತಿಯ ಬನವಾಸಿ ಕದಂಬರ ಆರಾಧ್ಯ ದೈವ ಅಂತ ಮಧುಕೇಶ್ವರನ ಸನ್ನಿಧಿಗೆ ನಾವು ಬಂದಿದ್ದೀವಿ.
ಓ, ಹಾಗಾದ್ರೆ ಮಧುಕೇಶ್ವರ ದರ್ಶನ ಮಾಡೋಣ. ಅಂದಾಜು ಮಯೂರವರ್ಮನೆ ಸ್ಥಾಪನೆ ಮಾಡಿದ್ದ ಇದು?
ಇಲ್ಲ ಇಲ್ಲ, ಇದು ಕೂಡ ಕದಂಬರ ಪೂರ್ವದಲ್ಲಿ ಇದ್ದಂಥ ದೇವಾಲಯ ಇದು.
ಪೂರ್ವದಲ್ಲೇ ಇದ್ದಿದ್ದು.
ಈ ದೇವಾಲಯದ ವಿಶೇಷ ಏನಪ್ಪ ಅಂದರೆ, ಕರ್ನಾಟಕವನ್ನು ಆಳಿದಂತಹ ಎಲ್ಲ ರಾಜಮನೆತನಗಳು, ಬಹುತೇಕ ರಾಜಮನೆತನಗಳು ಒಂದಲ್ಲ ಒಂದು ರೀತಿ ಈ ದೇವಾಲಯದ ಬೆಳವಣಿಗೆಗೆ ಪೂರಕವಾಗಿದ್ದಾರೆ. ಅಂದರೆ ಕದಂಬರ ಕಾಲದಲ್ಲಿ ಗರ್ಭಗುಡಿ ಇತ್ತು, ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಮತ್ತೊಂದಿಷ್ಟು ಆ್ಯಡ್ ಮಾಡಿದರು, ಕಲ್ಯಾಣ ಚಾಲುಕ್ಯರ ಮತ್ತೊಂದಿಷ್ಟು ಆ್ಯಡ್ ಮಾಡಿದರು, ಹೊಯ್ಸಳರ ಕಾಲದಲ್ಲಿ ಮತ್ತೊಂದಿಷ್ಟು, ವಿಜಯನಗರ ಕಾಲದಲ್ಲಿ ಮತ್ತೊಂದಿಷ್ಟು, ಸೋದೆ ಕಾಲದಲ್ಲಿ ಮತ್ತೊಂದಿಷ್ಟು, ಹೀಗೆ ಹಂತ ಹಂತವಾಗಿ ಬೆಳೀತಾ ಇವತ್ತೊಂದು ದೊಡ್ಡ ಒಂದು ಕಾಂಪ್ಲೆಕ್ಸ್ ಆಗಿದೆ. ಇವತ್ತು ನಾವು ಹೇಳ್ತೀವಲ್ಲ, ಈಗ ಉದಾಹರಣೆಗೆ ಅಯೋಧ್ಯೆನೇ ಕೊಡ್ಬೋದು, ಪೂರ್ಣ ಆಗಿಲ್ಲ ಪ್ರತಿಷ್ಠೆ ಮಾಡಿದರು ಅಂತ. ಆ ರೀತಿ ನಡೀತಾ ಇರಲಿಲ್ಲ. ಸೊ ನಂತರದಲ್ಲಿ ಕಾಲಘಟ್ಟದಲ್ಲಿ ಬೇರೆ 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 ಕಾಲದಲ್ಲಿ ಬೆಳವಣಿಗೆ ಆಗ್ತಾಯಿತ್ತು ಅನ್ನೋದಕ್ಕೆ, ಆಗಿದೆ ಅನ್ನೋದಕ್ಕೆ ಒಂದು ಉತ್ತಮ ಉದಾಹರಣೆ ಎಲ್ಲರೂ ಇದ್ದರೆ ಅದೇ ಈ ಮಧುಕೇಶ್ವರ ದೇವಾಲಯ.
ಹಂಗಾರೆ ಎಲ್ಲ ವಾಸ್ತುಶಿಲ್ಪ ಶೈಲಿನ ನಾವಿಲ್ಲಿ ನೋಡ್ಬೋದು.
ಹಾಂ, ಕರ್ನಾಟಕದ ವಿವಿಧ ರಾಜಮನೆತನಗಳ ವಾಸ್ತುಶಿಲ್ಪಿಯನ್ನು ಶೈಲಿಯನ್ನು ಎಲ್ಲಾದರೂ ಒಂದೇ ಕಡೆ ನೋಡೋದಾದರೆ ಇಲ್ಲಿ ನೋಡ್ಬೋದು ನಾವು.
ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಬಂದಾಗ ಅದ್ರ ಬಾಗಿಲುಗಳದೇ ವಿಶೇಷತೆ ಇರುತ್ತೆ sir. Oh my god, close ಮಾಡೋಕೆ ಆಗ್ತಾ ಇಲ್ಲ, ಅಷ್ಟು ಗಟ್ಟಿ ಇದೆ ನೋಡಿ. ಅಗ್ನಿ ಅದೇ ರೀತಿಯಾಗಿ ಹಿಂದಿನ ಕಾಲದಲ್ಲಿ ಯಾವ ರೀತಿ. ಬನ್ನಿ ಸರ್. ಇದು ನೀವು ಉತ್ಖನನ ಮಾಡೋ ಅರಮನೆಯಿಂದ ಈ ದೇವಸ್ಥಾನಕ್ಕೆ ಎಷ್ಟು ದೂರ ಆಗ್ಬೋದು ಸರ್?
ಸುಮಾರೊಂದು 1000 ಮೀಟರ್ಸು ಅಥವಾ 2000 ಮೀಟರ್ಸ್ ಒಳಗಡೆನೆ ಅಷ್ಟೇ ಅಷ್ಟೇ ಅಷ್ಟೇ. ಅಂದರೆ ಈ ದೇವಸ್ಥಾನದ ಹಿಂಭಾಗದಲ್ಲಿ ಆ ಏನು ಮರಗಳು ಕಾಣ್ತಾ ಇದೆ ಆ ಏರಿಯಾದಲ್ಲಿ ಬಂದರೆ ಈ ದೇವಸ್ಥಾನವನ್ನೇ ನಾವು ಸೆಂಟ್ರಾಗಿ ಇಟ್ಕೊಂಡ್ರೆ ಸುತ್ತಮುತ್ತಲು ಏರಿಯಾದಲ್ಲಿ ಫಾರ್ ಎಕ್ಸಾಂಪಲ್ ಈಗ ಎಂಥ ಕೋಳಿ ಗುಡ್ಡ ಅಂತಿದೆ, ಮತ್ತೊಂದಿದೆ. ಸೊ ಅಲ್ಲೆಲ್ಲ ಈ ಸಂಬಂಧಪಟ್ಟಂಥ ಇದು ಸಿಕ್ಕಿದೆ ಅಂತ.
ಬನ್ನಿ. ಓ, ತುಂಬ ದೊಡ್ಡ ದೇವಸ್ಥಾನ.
ಇದು ಮಧುಕೇಶ್ವರ ದೇವಾಲಯ, ಅದು ಪಾರ್ವತಿ ದೇವಾಲಯ ಪಕ್ಕದ್ದು.
ಇಲ್ಲೇ ಇತ್ತು. ಓಕೆ.
ಮಧುಕೇಶ್ವರ ಅಂತ ಬನವಾಸಿ ಕದಂಬರ ಆರಾಧ್ಯ ದೈವ. ಸಾಮಾನ್ಯವಾಗಿ ಐತಿಹಾಸಿಕ ಇತಿಹಾಸ ಮತ್ತು ಪುರ ಇದರಲ್ಲಿ ಬೇರೆ ಬೇರೆ ವ್ಯತ್ಯಾಸ ಆಗುತ್ತೆ. ನಮ್ಮನ್ನು ಪ್ರತೀತಿ ಇದೆ, ಮಧು ಕೈಟಬರು ರಾಕ್ಷಸರು ಅಂತ. ನಂತರದಲ್ಲಿ ವರ ಪಡ್ಕೊಂಡು ಒಬ್ಬ ಮಧುವಾಗಿ ಇಲ್ಲಿ ನಿಂತ್ಕೊಂಡ, ಕೈಟಬಾಗಿ ಕೈಟಬೇಶ್ವರ ಅಂತ ಅಲ್ಲಿ ಹೋದಂತ. ಇಲ್ಲಿ ಇನ್ನೊಂದು ಹೇಳ್ತಾರೆ, ಮಧು ಅಂದರೆ ಈ ಲಿಂಗ ಏನಿದೆ ಜೇನಿನ ಒಂದು ರೂಪದಲ್ಲಿದೆ ಅಂತ.
ಹಾಗಾಗಿ ಮಧುಕೇಶ್ವರ ಅಂತ. ಹೇಗೆ ಅಲ್ಲಿ ತಾಳಗುಂದ ಪ್ರಣವೇಶ್ವರ ಅವರು ರಾಜ್ಯ ಸ್ಥಾಪನೆಗಿಂತ ಮುಂಚೆ ಅವರು ಆರಾಧ್ಯ ದೇವ ಆಗಿದ್ದ, ಸೊ ನಂತರದಲ್ಲಿ ಬನವಾಸಿಯ ಮಧುಕೇಶ್ವರ ಅವರ ಆರಾಧ್ಯ ದೇವಾದ. ಈ ಏನು ಗರ್ಭಗುಡಿ ಇದೆ, ಇದು ಮೂಲತಃ ನಾವು ಕದಂಬರ ಕಾಲದ್ದು ಅಂತೀವಿ. ಈಗ ನಾವು ನಿಂತಿರೋ ಜಾಗ ಏನಿದೆ ಇದು ಬಾದಾಮಿ ಚಾಲುಕ್ಯರ ಕಾಲದ್ದು. ಪ್ರಾಯಶಃ ನೀವು ಬಾದಾಮಿ ಹೋದರೆ ಬಾದಾಮಿ ಗುಹೆಗಳಲ್ಲಿರುವಂಥ ಪಿಲ್ಲರ್ಸ್ ಏನಿದೆ ನೋಡಿ, ನಿಮ್ಮ ಹಿಂದೆ ಕಾಣುತ್ತೆ, ಹೆಚ್ಚು ಕಮ್ಮಿ ಅದೇ ಥರ ಇದೆ.
ಓಕೆ.
ಅಂದರೆ ಇದು ಬಾದಾಮಿ ನಾನು ಮೊದಲೇ ಹೇಳಿದ್ನಲ್ಲ, ಕರ್ನಾಟಕವನ್ನು ಆಳಿದಂಥ ಎಲ್ಲ ರಾಜಮನೆತನಗಳು ಕೂಡ ಈ ದೇವಸ್ಥಾನದ ಅಭಿವೃದ್ಧಿಗೆ ಕೊಡುಗೆಯನ್ನು ಕೊಟ್ಟಿವೆ ಅಂತ. ಕದಂಬ ಆಯಿತು, ಬಾದಾಮಿ ಚಾಲುಕ್ಯ ಆಯಿತು. ಯಾಕೆಂದರೆ ಬಾದಾಮಿ ಕದಂಬರನ್ನು ನಾಶ ಮಾಡಿ ಅಸ್ತಿತ್ವಕ್ಕೆ ಬಂದವರೇ ಬಾದಾಮಿ ಚಾಲುಕ್ಯರು. ಹಾಗೆ ಅವ್ರ ಕಾಲದ್ದು. ಮತ್ತು ನಂತರ ಮತ್ತೊಬ್ಬೊಬ್ಬರು ಸೇರಿಸ್ಕೊಂಡು ಸೇರ್ಸ್ಕೊತಾ ಒಂದು ದೊಡ್ಡ ಕಾಂಪ್ಲೆಕ್ಸ್ ಆಗಿ ಇದನ್ನು ಮಾಡಿದ್ದಾರೆ. ಯಾರಿಗುಂಟು ಯಾರಿಗಿಲ್ಲ ಮಧುಕೇಶ್ವರನ ದರ್ಶನ ಅಲ್ವಾ?
ಹೌದು.
ನಿಮ್ಮಿಂದ ನಮಗಾಯಿತು.
ಇಲ್ಲ ಸರ್, ನಿಮ್ಮಿಂದ ನಮಗಾಗಿದ್ದು.
ಇಲ್ಲ ಇಲ್ಲ
ಜನಯಂದೇ ವೈಕಾಯಾಮಿ
ಕಾಣುತ್ತೆ ಸ್ವಲ್ಪ.
ಸಕಾಲಪ್ಯೂರಣಂ ಸ್ಮರಣಂ ಶಿವಪಾದೋದಕಂ ತೀರ್ಥಂ ಜಠರೆ ಧಾರಯಾಮ್ಯಹಂ.
ಕೆಲವು ಪ್ರಮುಖ ಅಂಶ ಇದೆ. ನಾನೇನು ಹೇಳಿದೆ, ಈಗ ಒಂದು ಕದಂಬರ ಕಾಲ ಆಯಿತು, ಬಾದಾಮಿ ಚಾಲುಕ್ಯ ಆಯಿತು, ಇದು ಹೆಚ್ಚು ಕಡಿಮೆ ಕಲ್ಯಾಣ ಚಾಲುಕ್ಯ ಮತ್ತು ಹೊಯ್ಸಳರ ಕಾಲದ್ದು. ಇದು ನೋಡಿ, ಇದನ್ನು ತ್ರಿಲೋಕ ಮಂಟಪ ಅಂತ ಹೇಳ್ತೀವಿ. ಈ ಒಂದು ಮಂಟಪದಲ್ಲೇ ಮೂರು ಲೋಕಗಳನ್ನು ಪರಿಚಯ ಮಾಡಿಕೊಟ್ಟಿದ್ದಾರೆ. ಪಾತಾಳ, ಭೂಲೋಕ ಮತ್ತು ಈ ಲೋಕ ಅಂತ ಮೂರು ಲೋಕಗಳ ಪರಿಚಯವನ್ನು ಒಂದೇ ಮಂಟಪದಲ್ಲಿ ನೋಡಿ, 1 2 3 ಅಂತ. ಇದನ್ನು ತ್ರಿಲೋಕ ಮಂಟಪ ಅಂತ ಕರಿತೀವಿ.
ಓಕೆ. ಹ್ಮ್ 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 ಹೇಗೆ ಅದನ್ನ ಡಿಸ್ಕ್ರಿಪ್ಷನ್ ಮಾಡೋದು ಸರ್, ತ್ರಿಲೋಕ ಮಂಟಪ ಅಂತ ಹೇಳಿ? ಇಲ್ಲಿ ಸ್ಟೆಪ್ಸ್ ಎಲ್ಲ ನೋಡ್ತೀವಿ, ಇದ್ರಲ್ಲಿ ಏನು ವಿಶೇಷತೆ ಇದೆ?
ಇಲ್ಲಿ ಆದಿಶೇಷ ಮತ್ತು ಸರ್ಪಗಳನ್ನು ತೋರಿಸಿದ್ದಾರೆ. ಇದನ್ನು ಪಾತಾಳ ಲೋಕ ಅಂತ ಕರಿತೀವಿ.
ಹ್ಮ್
ಇದು ಶಿವಪಾರ್ವತಿಯರ ಸಾನ್ನಿಧ್ಯ ಇದೆ. ಇದನ್ನು ಭೂಲೋಕ ಅಂತ ಕರಿತೀವಿ. ಮತ್ತು ಮುಂದೆ ಮೇಲೆ ಹೋದರೆ ಅಷ್ಟದಿಕ್ಪಾಲಕರನ್ನು ತೋರಿಸ್ಬಿಟ್ಟು ಏನು ಮಾಡ್ತಾರೆ, ಸ್ವರ್ಗಲೋಕ ಅಂತ. ಅಂದರೆ ಒಂದೇ ಮಂಟಪದಲ್ಲಿ ನಾವು ಮೂರು ಲೋಕಗಳನ್ನು ಪರಿಚಯ ಮಾಡಿಸಿದ್ದಾರೆ. ಇದೊಂದು ಅದ್ಭುತವಂಥ ವಿಶೇಷವಾದಂಥ ಒಂದು ಮಂಟಪ ಇಲ್ಲಿ ನಾವು ಕಾಣ್ಬೋದು ಅಂತ. ಸೊ ಎಲ್ಲಕ್ಕಿಂತ ಇನ್ನೊಂದು ಅದ್ಭುತ ತೋರಿಸ್ತೀನಿ ಬನ್ನಿ ಇಲ್ಲಿ. ಇದೇ ಸಾಮಾನ್ಯ ನೃತ್ಯ ಮಂಟಪ ಅಂತ ಕರಿತೀವಿ. ನೀವು ಸಾಮಾನ್ಯ ಹೊಯ್ಸಳದಲ್ಲಿ ಕಾಣ್ತೀರಿ ನೃತ್ಯ ಮಂಟಪ ಅಂದರೆ ಆ್ಯಕ್ಚುಲಿ ಎಲ್ಲ ಅಲ್ಲಿ ಸೋಪಾನದ ಮೇಲೆ ಕೂರ್ತಾಯಿದ್ರು, ಇಲ್ಲಿ ನೃತ್ಯ ಕೇವಲ ಈ ಅಷ್ಟಾವಧಾನ ಸೇವೆಯಲ್ಲಿ ನೃತ್ಯ ನಡೀತಾ ಇದ್ದಂಥ ಪ್ರದೇಶ ಅಂತ. ಮತ್ತು ಈ ನಂದಿ ಇದೆಯಲ್ಲ, ಈ ನಂದಿಯ ವಿಶೇಷ ಏನಪ್ಪ ಅಂದರೆ ಈ ನಂದಿಯ ಎರಡು ಕಣ್ಣುಗಳು ನೀವು ಹತ್ತಿರ ಹೋಗಿ ನೋಡಿದ್ರೆ ಗೊತ್ತಾಗತ್ತೆ. ಒಂದು ಕಣ್ಣು ಶಿವನನ್ನು ನೋಡ್ತಾ ಇದೆ, ಮತ್ತೊಂದು ಕಣ್ಣು ಅಲ್ಲಿರೋ ಪಾರ್ವತಿ ನೋಡ್ತಾ ಇದೆ.
ನೀವು ಅಲ್ಲಿ ಹತ್ತಿರ ಹೋಗಿ ನೋಡಿದ್ರೆ ಗೊತ್ತಾಗತ್ತೆ. ಅಂದರೆ ಇದೊಂದು ವಿಶೇಷವಾದಂಥ ಒಂದು ಶಿಲ್ಪ, ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಕಂಡುಬರುವಂಥ ಶಿಲ್ಪಗಳಲ್ಲಿ ಒಂದು ಅದ್ಭುತವಾದ ಶಿಲ್ಪ ಅಂತ. ಈ ಕಣ್ಣಲ್ಲಿ ಶಿವನ್ ನೋಡ್ತಾನೆ ಮಧುಕೇಶ್ವರನ, ಈ ಕಣ್ಣಲ್ಲಿ ಆತ ಪಾರ್ವತಿ ನೋಡ್ತಾನೆ. ಇಬ್ಬರು ಗಂಡ ಹೆಂಡತಿ ಇಬ್ಬರು ನೋಡ್ತಾ ಇದ್ದಾನೆ ಅಂತ ಎರಡು ಕಣ್ಣುಗಳಲ್ಲಿ ಅಂತ.
ಓಕೆ
ಇದೊಂದು ವಿಶೇಷವಾದಂಥ. ಮತ್ತು ಇವೆಲ್ಲವೂ ಕೂಡ ನಿಮಗೆ ಈ ಹೊಯ್ಸಳರ ಬೇಲೂರು ಹಳೆಬೀಡಲ್ಲಿ ಕಾಣುವಂಥ ಕಂಬಗಳ
ಸರ್ ಬನ್ನಿ, ಇಲ್ಲೇ ಪಕ್ಕದಲ್ಲೇ ಇದೆ ಅಲ್ಲ, ಬನ್ನಿ ದರ್ಶನ ಮಾಡೋಣ ಬನ್ನಿ.
ಅಲ್ಲ ನೋಡ್ಕೊಂಡು ಈ ರೀತಿ. ಮತ್ತೆ ಇನ್ನೊಂದು ಅಂದರೆ ಈ ಗಂಟೆ ಇದೆಯಲ್ಲ, ಇದನ್ನು ನೋಡಿ, ಇದು ಓಂಕಾರನಾದ ಬರ್ತದೆ.
ಹ್ಮ್
ಒಂದ್ಸಲ ಬಾರಿಸಿದ್ರೆ ಸಾಮಾನ್ಯ ಒಂದು ನಿಮಿಷ ನೀವು ಇದ್ರ ಕೆಳಗಡೆ ನೀವು ಕೇಳಿ ನಿಮ್ಗೆ ಗೊತ್ತಾಗುತ್ತೆ ಗಂಟೆ.
ಹ್ಮ್ ಹೌದು.
ಓಂಕಾರ ಶಬ್ದ ಬರುತ್ತೆ.
ಒಂದು ನಿಮಿಷಕ್ಕಿಂತಲೂ ಜಾಸ್ತಿ ಟೈಮ್ ಇದಾಗುತ್ತೆ.
ಓ, ಅರೆ ಈ ಗಂಟೆನೂ ಹಳೆದೆ. ಹ್ಮ್
ಅಂದರೆ ಆ್ಯಕ್ಚುಲಿ ನೀವು ಅಲ್ಲಿ ಒಳಗಡೆ ಪಾರ್ವತಿ ಹತ್ರ ನಿಂತ್ಕೊಂಡ್ರೆ ಸರಿಯಾಗಿ ಈ ಕಿಂಡಿಯಿಂದ ಒಂದು ಕಣ್ಣು ಕಾಣಿಸುತ್ತೆ.
ಹ್ಮ್
ನೀವು ಇಲ್ಲಿ ನಿಂತ್ಕೊಳ್ಳಿ, ಇಲ್ಲಿ
ಇಲ್ಲಿ
ಇಲ್ಲ ಕಾಣಿಸ್ತಾ ಇದೆ.
ನಿಂತ್ಕೊಳ್ಳಿ. ಹಾಂ, ಅದೇ ಒಂದೇ ಕಣ್ಣು ಕಾಣುತ್ತೆ ಕರೆಕ್ಟಾಗಿ. ಈ ಕಿಂಡಿಯಿಂದ ಅದು ಪಾರ್ವತಿ ನೋಡ್ತಾರೆ.
ಸರ್ ನೀವು ನಿಂತ್ಕೊಳ್ಳಿ, ಶೂಟ್ ಮಾಡಿ ಒಂದು ಕಾಣುತ್ತಾ
ಹಾಂ, ಹೌದು ಹೌದು ಹೌದು. ಹೇಗೆ ಕಟ್ಟಿದ್ದಾರೆ ಸರ್ ಕನ್ಸ್ಟ್ರಕ್ಷನ್ ಆಗಿರ್ಬೋದು, ವಾವ್.
ನೋಡಿ, ಅದೇ ವಿಶೇಷ ಅದು ಅಲ್ಲ.
ಇವಾಗಿನ ಟೆಕ್ನಾಲಜಿ ಇದ್ರ ಮುಂದೆ ಏನಿಲ್ಲ.
ನೋಡಿ, ಒಂದು ಕಣ್ಣು ಅವನ ಗಂಡನ್ನ, ಒಂದು ಕಣ್ಣು ಹೆಂಡತಿನ, ಹಂಗೆ ಅಷ್ಟು ಇದೆಯಲ್ಲ.
ಹ್ಮ್
ಅಂದರೆ
ಇದು ಭಕ್ತರ ಶಿಲ್ಪಗಳು ಅಂತ. ಮುಂಚೆ ನಮ್ಮಲ್ಲಿ ಒಂದು ಕಲ್ಪನೆ ಇತ್ತು, ನಂದೊಂದು ಶಿಲ್ಪ ಇದು ಈ ಥರ ಒಂದು ಮಾಡಿಬಿಟ್ಟು ಸೊ ಭಕ್ತರು ಎಷ್ಟು ಜನ ನಡ್ಕೊಂಡು ಹೋಗ್ತಾರೆ ನಂಗೆ ಪುಣ್ಯ ಸಿಗತ್ತೆ ಅಂತ. ರಾಜ ಮಹಾರಾಜರು ಕೂಡ ಈ ರೀತಿ ಶಿಲ್ಪವನ್ನು ಬರೆಸಿ ನೆಲದ ಮೇಲೆ ಹಾಕ್ಕೊಂಡಿದ್ದಾರೆ.
ಓಕೆ.
ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದ್ರೆ ಸಾವಿರಾರು ಇದೆ ಈ ಥರ.
ಹ್ಮ್ ಹ್ಮ್
ಆ ದೇವಸ್ಥಾನದಿಂದ ನದಿಯಿಂದ ಸ್ನಾನ ಮಾಡಿ ಹೊರಗೆ ಬರೋಷ್ಟೊತ್ತಿಗೆ ಅಂದರೆ ನಮ್ಮನ್ನು ತುಳಿದಷ್ಟು ಭಕ್ತರು ತುಳಿದಷ್ಟು ನಮಗೆ ಪುಣ್ಯ ಸಿಗತ್ತೆ ಅನ್ನೋ ಲೆಕ್ಕದಲ್ಲಿ ಆ ರೀತಿ.
ಹ್ಮ್
ನಾ ಹೇಳಿದ್ನಲ್ಲ ಬೇರೆ ಬೇರೆ ಕಾಲಘಟ್ಟ ಅಂತ. ಇದು ವಿಜಯನಗರ ನಂತರದಲ್ಲಿ ಸೋದೆ ಅರಸರು ಅಂತ, ಅದೇ ನಿಮ್ಮ ಲಕ್ಷ್ಮೀ ಹೆಗಡೆ ಸೋಂದ ಅವರ ಕಾಲದಲ್ಲಿ ಇಲ್ಲೊಂದು ಈ ದೇವರದ ಕಲ್ಯಾಣೋತ್ಸವ ಎಲ್ಲ ಆಗುತ್ತಲ್ಲ, ಕಲ್ಯಾಣದ ಶಿವಪಾರ್ವತಿಯ ಕಲ್ಯಾಣ ಅದೆಲ್ಲ. ಸೊ ಅದಕ್ಕೋಸ್ಕರ ಸೋದೆ ಮಹಾರಾಜ ಒಂದು ಕಲ್ಲಿನ ಮಂಚ ಮಾಡಿಸ್ಕೊಟ್ಟೆ.
ಮಂಚನೆ ಕಲ್ಲಿಂದ.
ಆಶ್ಚರ್ಯ ಆಗತ್ತೆ ನಿಮ್ಮ ನೋಡಿದರೆ. ಕೀ ಇದೆಯಾ? ಹಾಂ ನೋಡಿ, ಅದೃಷ್ಟ ನಿಮಗೆ, ಯಾರಿಗೂ ಸಿಗಲ್ಲ ಅದು.
ಓ
ತುಂಬ ಚೆನ್ನಾಗಿ ತೊಳಿ ಸರ್ ಅದು. ಎಂಟೈರ್ ಮಂಚ ಕಲ್ಲಿಂದು.
ವಾವ್,
ಸೋದೆ ಅರಸು ದೇವರ ಕಲ್ಯಾಣೋತ್ಸವಕ್ಕೋಸ್ಕರ ಮಾಡಿಕೊಟ್ಟಂಥ ಕಲ್ಲಿನ ಮಂಚ ಇದು.
ನೋಡ್ಕೋಬೋದಲ್ಲ.
ಫೇಸ್
ಇದೇನಿದೆ ಎಲ್ಲ ದುಡ್ಡು ಹಾಕ್ಬಿಟ್ಟಿದ್ದಾರಲ್ಲ ಸರ್, ಇಲ್ಲಿ ಕನ್ನಡದಲ್ಲಿ ಬರ್ದಿದ್ದಾರೆ.
ಹಾಕಿ ಹೋಗ್ತಾರೆ. ಅಲ್ಲ ಬರ್ದಿದ್ದಾರೆ ನೋಡಿ ಇಲ್ಲಿ ಯಾರು ಮಾಡಿರೋದು ಅಂತ ಬರೀತಾರೆ ಇಲ್ಲಿ.
ಎಷ್ಟನೇ ಶತಮಾನದ ಸರ್ ಈ ಬರವಣಿಗೆ ಎಲ್ಲ ನೋಡಿದ್ರೆ?
ಇದು ಸೋದೆ ಅರಸು ಅಂತ ಹೇಳಿದ್ರೆ ವಿಜಯನಗರದ ನಂತರದಲ್ಲಿ ಮಧುಕೇಶ್ವರ
ಓ, ನಂತರ. ಓಕೆ
ಶ್ರೀ ವರ್ಷ ವಿಭವವೇ ಋತುಚೌ ಶಿಶಿರೇ ಮಾಘಾಖ್ಯ ಸಾಸೆ ಹಿತೇ ಪಕ್ಷೆ ಬರ್ಕೊಂಡಿದೆ ನೀವು
ಸರ್, ಇಲ್ಲಿ ಬಂದು ಹೇಳಿ ಸರ್.
ಸದಾಶಿವರಾಯ, ಸೋದೆ ದೊರೆ
ಮಾಡ್ಕೊಂಡೆ ಸಂಸ್ಕೃತದಲ್ಲಿದೆ.
ಸದಾಶಿವರಾಯ ಈ ಇವರಿಗೆ ಮಧುಕೇಶ್ವರ ದೇವರಿಗೋಸ್ಕರ ಆತ ಮಾಡಿಕೊಟ್ಟಿರೋದು ಮಂಚದ್ದು. ಅಂದರೆ ಸಾಮಾನ್ಯ ಕಲ್ಯಾಣೋತ್ಸವ ಮಾಡ್ತಾರಲ್ಲ, ಅಂದರೆ ಉತ್ಸವ ಟೈಮಲ್ಲಿ ಗಂಡ ಹೆಂಡತಿ ಇಬ್ಬರನ್ನ ಕರೆಸಿ ಇಲ್ಲಿ ಕೂರಿಸಿ ಮದುವೆ ದೇವಸ್ಥಾನ ದೇವ್ರ ಮದುವೆ ಎಲ್ಲ ತಿರುಪತಿಲೆಲ್ಲ ಆಗುತ್ತಲ್ಲ,
1629.
ಓಕೆ, ಇದನ್ನೇ ನೀವು ಮೂವ್ಮೆಂಟ್ ಮಾಡೋಕ್ಕಾಗಲ್ಲ.
ಆಗ
ಈ ವರ್ಷ ವಿಭವವೇ ಋತುಚೌ ಶಿಶಿರೇ ಮಾಘ್ಯಾಖ್ಯ ಸಾಸೆ ಸಿತೆ ಪಕ್ಷೆ ಸಬಿವರಾತ್ರಿ ಸೌಮ್ಯ ದಿವಸೆ ಸೋಂದಾ ರುಕ್ಷಾಂ ಬತ ಪ್ರಿಯಂ ಕೋಶಮಂ ಮಯೋ ವಸಂತ ಕುತುಕಾಯ ಸ್ಥಾನಿಕೆ ಮಂಟಪೆ ಶ್ರೀ ದತ್ತ ಶ್ರೀ ಮಧುಕೇಶ್ವರಾಯ ರುಚಿಕರಃ ಶ್ರೀಮಜ್ಜಯಂತಿಪುರೇ. ಅಂದರೆ ವಿಭವ ಸಂವತ್ಸರದ ಶಿಶಿರ ಋತುವಿನ ಮಾಘ ಮಾಸದ ಬುಧವಾರದಂದು ಜಯಂತಿಪುರದ ಶ್ರೀ ಮಧುಕೇಶ್ವರನಿಗೆ ದೇವರ ಉಪಯೋಗಕ್ಕೆಂದು ಸೋದೆ ಅರಸ ರಘುನಾಥ ನಾಯಕ ಅವನು ಮಾಡಿಕೊಟ್ಟಿದ್ದಾನೆಂದು ಈ ಸಂಸ್ಕೃತ ಶಾಸನ ತಿಳಿಸ್ತದೆ. ಅಂದರೆ ಸಾಮಾನ್ಯ ಇದು 1729ನೇ ಇಸ್ವಿನಲ್ಲಿ ಕೊಟ್ಟಿದ್ದು. ಇದರಲ್ಲಿ ಈ ಉತ್ಸವ ಮೂರ್ತಿ ಏನಿದೆ ಅದನ್ನು ಉತ್ಸವಕ್ಕೆಂದು ಹೊರಗಡೆ ಕರ್ಕೊಂಡು ಹೋಗಿ ಆಮೇಲೆ ಬಂದು ಅಷ್ಟಾವಧಾನ ಸೇವೆಯನ್ನು ಇದ್ರ ಇಟ್ಟು ಮಾಡ್ತಾರೆ.
ಇಲ್ಲಿಟ್ಟು ಮಾಡ್ತಾರೆ.
ಇದನ್ನು ಈಗಲೂ ಇದೆ ಪ್ರತಿಯೊಂದು.
ಇವಾಗಲೂ ಆ ಪದ್ಧತಿ ಇದೆಯಾ?
ಈಗ ನೀವೇನು ತ್ರಿಲೋಕ ಮಂಟಪ ನೋಡಿದ್ರಲ್ಲ, ಆ ತ್ರಿಲೋಕ ಮಂಟಪದಲ್ಲೂ ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯದಿಂದ ಮತ್ತು ವಿಶೇಷದಿಂದಂದು ಅಲ್ಲೂ ಸಾಯಂಕಾಲ ಇಟ್ಟು ಆ ಉತ್ಸವ ಮೂರ್ತಿನ ಪೂಜೆ ಮಾಡ್ತಾರೆ. ಇಲ್ಲಿ ಪ್ರತಿ ಉತ್ಸವ ಮೂರ್ತಿ ದೇವಸ್ಥಾನದಿಂದ ಹೊರಗಡೆ ಯಾವುದೇ ಉತ್ಸವಕ್ಕೆ ಹೋದರೂ ಬಂದಮೇಲೆ ಅವರಿಗೆ ಅಷ್ಟಾವಧಾನ ಸೇವೆ ಇದು ಅಂದರೆ ಅವನಿಗೆ ವಿಶ್ರಾಮ ಮಾಡಲಿಕ್ಕೆ ಅಂತಲೇ ಕೊಟ್ಟಿದ್ದಿದು.
ವಾವ್, ಅಂದಾಜು ಎಷ್ಟು ವೆಯ್ಟ್ ಇರ್ಬೋದು ಸರ್ ಇದನ್ನಂತೂ? ಅಷ್ಟು ಭಾರ ಇದೆ ನೋಡಿದ್ರೇನೆ ಆಶ್ಚರ್ಯ ಆಗುತ್ತೆ.
ಹಾಂ, ಗ್ರಾನೈಟ್ ಅದು ನೋಡಿದ್ರೆ ನೋಡಿ ಅದರದ್ದು ಯಾವ ರೀತಿ ಮಾಡಿರ್ಬೋದು ಆಗಿನ ಕಾಲದಲ್ಲೇ.
ತೆಗಿಯೋಕ್ಕಾಗಲ್ಲ, ಇಟ್ಕೊಳಕ್ಕಾಗಲ್ಲ.
ಹಾಂ, ಬನ್ನಿ ಸರ್, ಇದು ವಾಸ್ತುಶಿಲ್ಪ ಶೈಲಿ ನೋಡಿದ್ರೇ, ಒಂದೊಂದು ಚಿತ್ತಾರಗಳು ನೋಡಿದ್ರೇ ಏನು ಡಿಫ್ರೆಂಟ್ ಆಗಿದೆ ಸರ್, ಒಂದೊಂದು ಒಂದೊಂದು ಥರ ಇದೆ.
ನೋಡಿ, ಮನೆಗಳಲ್ಲೆಲ್ಲ ರೀಪು ಪಕಾಸು ಮಾಡ್ತಾರೆ ಈ ಥರ ನೋಡಿ, ಇದೆಲ್ಲೆಲ್ಲ ಹೋಲಿದೆ.
ಓಕೆ, ಹೌದು, ಹಾಂ ಹೌದು, ಇಲ್ಲೂ ಗ್ಯಾಪ್ ಬಿಟ್ಟಿದ್ದಾರೆ ಫುಲ್ ಕಂಪ್ಲೀಟ್ ಆಗಿ.
ಹಾಂ, ಅದೇ, ಹಾಂ ಅದೇ ಕಂಪ್ಲೀಟಾಗಿ
ವಾವ್, ಯಾಳಿಗಳನ್ನ ನೋಡ್ಬೋದು ನಾವಿಲ್ಲಿ, ಕುದುರೆ, ಸಿಂಹ, ಆನೆ ಎಲ್ಲ ಯಾಳಿಗಳನ್ನ ನೋಡ್ತೀವಿ.
ಕುದುರೆ, ಆನೆಗಳು ಪ್ರತಿಯೊಂದನ್ನು ಈ ಥರ. ಅದಲ್ಲದೆ ಗ್ರಾನೈಟ್ ಸ್ಟೋನಲ್ಲಿ ಮಾಡಿದ್ದು 8 ಪೀಸ್ಗಳು.
ಬಟ್ ಒಂದೊಂದು ಕೊಟ್ಬಿಟ್ಟಿಲ್ಲ ಆ ಥರ ಇದೆ ಮೊಬೈಲ್ದಲ್ಲಿ
ಸರಿ.
ಈ 4 ಕಂಬಗಳು, ಆಮೇಲೆ ಇದು 4 ಪೀಸು, ಮೇಲ್ಗಡೆ ಒಂದು ಸಪ್ರೇಟ್ ಪೀಸ್ಗಳು ಎಲ್ಲ.
4 ಪೀಸ್.
ತೂಗು ಮಂಚ ಎಲ್ಲ ಮಾಡಿಸ್ತಾರಲ್ಲ, ಅದು ಬೇರೆ ಥರ.
ಇದೇ ಥರ ಅಲ್ಲಿ ಸ್ಟೋನ್ ಕಾಟ್ ಇದೆ ಸೋಂದಾ ಕೋಟೆ ಒಳಗೆ ಸಹಿತ.
ಸೋಂದ ಕೋಟೆ ಒಳಗೆ, ಸೋಂದ
ಇವಾಗ ನೋಡ್ಬೋದಾ ನಾವಲ್ಲಿ?
ಕೋಟೆ ಒಳಗಡೆ ಇದೆ ದೊಡ್ಡ ಈ ಬಿಲ್ಡಿಂಗ್ ಅಷ್ಟು ದೊಡ್ಡಕ್ಕಿದೆ ಸ್ಟೋನ್ ಕಾಟ್.
ಸ್ಟೋನ್ ಕಾಟು
ಹಾಂ, ದೊಡ್ಡ, ಹಾಂ, ಒಂದು ಸಿಂಗಲ್ ಸ್ಟೋನಿಂದ ಮಾಡಿದ್ದು.
ಅಂದರೆ ಮನುಷ್ಯ ಮಾಡಲಿಲ್ಲ, ಇದು ದೇವರಿಗೋಸ್ಕರ
ಅದು ರಾಜರು ಮಾಡಿಸ್ಕೊಂಡಿರೋದು. ವಾವ್.
ಅಲ್ಲ, ಇದು ರಾಜರೇ ದೇವರಿಗೆ ಮಾಡ್ಕೊಂಡಿದ್ದು.
ಹಾಂ, ಅದು ರಾಜರಿಗೇನೆ. ಓಕೆ. ಓ, ಅದನ್ನ ಮ್ಯೂಸಿಯಂ ಥರ ಎಲ್ಲರೂ ನೋಡ್ಬೋದಾ?
ಇದೇ ಥರ ಗ್ರಿಲ್ಲಲ್ಲೇ ಇದೆ ಅದು.
ಎಲ್ಲ ದೇವಸ್ಥಾನದ ಒಳಗಡೆ ಇದೆಯಾ ಅಥವಾ ಯಾವ್ದಾರು ಅರಮನೆ?
ಇಲ್ಲ ಇಲ್ಲ, ಕೋಟೆ ಒಳಗಡೆ ಇದೆ, ಜಂಗಲ್ ಆಗತ್ತೆ ಅಲ್ಲಿ ಹೋಗೋದು ಸೋಂದ ಕೋಟೆ ಒಳಗಡೆ, ಅಲ್ಲಿ ಯಾರೂ ಇಲ್ಲ, ಇರಲ್ಲ.
ಕೋಟೆ ಒಳಗೆ, ಸೋಂದ ಕೋಟೆ ಒಳಗೆ.
ಹಾಳಾಗಿಲ್ವಾ ಸರ್ ಹಂಗಾದ್ರೆ?
ಅಲ್ಲಿ ಒಂದು ಏಳೆಂಟು ತೋಪುಗಳು ಎಲ್ಲ ಇದೆ.
ಓ ಹೌದಾ?
ದೊಡ್ಡ ದೊಡ್ಡ ತೋಪುಗಳು ಪ್ರತಿಯೊಂದು ಕೋಟೆ ಇದೆ.
ಓಕೆ. ಹಾಗೇನೆ ಬಿಟ್ಟಿದ್ದಾರೆ. ಅಂದರೆ ವಾಕ್ ಮಾಡ್ಕೊಂಡು ಹೋಗ್ಬೇಕಾ, ಅಲ್ಲಿಗೆ ವೆಹಿಕಲ್ ಹೋಗುತ್ತಾ?
ವಾಕ್ ಮಾಡ್ಕೊಂಡು ಹೋಗ್ಬೇಕು. ಅಂದರೆ ರೋಡ್ ಪಕ್ಕದಲ್ಲಿ ನದಿ ಇದೆ, ನದಿ ಹತ್ರ ಅಲ್ಲಿ ಸ್ಟಾಪ್ ಮಾಡಿ ಅಲ್ಲಿಂದ ನದಿ ದಾಟಿ ಆ ಕಡೆ ಹೋಗಬೇಕು.
ಇವತ್ತಿಗೂ ಕೂಡ ನಾವು ಎಲ್ಲೂ ಕೂಡ ಇವ್ರನ್ನ ಸ್ಮರಿಸ್ತಾ ಇಲ್ಲ. ಆದರೆ ಗೋವಾದವರು ತಮ್ಮ ಟ್ರಾನ್ಸ್ಪೋರ್ಟಿಗೆ ಕದಂಬ ಟ್ರಾನ್ಸ್ಪೋರ್ಟ್ ಅಂತ ಹೆಸರಿಟ್ಟಾರೆ. ಕೇಳಿದ್ರೆ ನೀವು? ನಾವೇನು KSRTC ಅಂತೀವಲ್ಲ, ಅದ್ರ ಬದಲು ಅವರು ಕದಂಬ ಟ್ರಾನ್ಸ್ಪೋರ್ಟ್ ಅಂತ ಇವತ್ತಿಗೂ ಕೂಡ ಕದಂಬ ನೆನೆಸ್ತಾ ಇದ್ದಾರೆ. ಬಟ್ ನಾವು ಕನ್ನಡಿಗರಾಗಿ ನಮ್ಮ ಸ್ಥಾಪನೆ ಮೊಟ್ಟ ಮೊದಲ ಅಂತದ ನಾವು ಮರ್ತಿದ್ದೀವಿ. ಅದೇ ವಿಪರ್ಯಾಸ ನಮ್ಮ ಇದು.
ಹೌದು.
ಎಸ್ ಅಲ್ಲ, ಇಲ್ಲಿ ಆ್ಯಕ್ಚುಲಿ ಈ ಏರಿಯಲ್ಲಿ ಮಳೆ ಹೆಚ್ಚಾಗುತ್ತೆ ನೋಡಿ, ಹಾಗಾಗಿ ಇದು
ಹ್ಞೂ, ಹಾಗಾಗಿ ಈ ಥರ ಕನ್ಸ್ಟ್ರಕ್ಷನ್ ಕಟ್ಟಿದ್ದಾರೆ.
ಈ ಥರ ಬೇಕಾಗುತ್ತೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.